ದರ್ಶನ್ ಅವರ ಪತ್ನಿ ಗಂಡನ ನೋಡೋದಕ್ಕೆ ಅಂತ ಹತ್ರ ಬಂದ್ರೆ ಈ ಮಂಗಗಳು ಹೆಗರ ಎಗರಲ್ವೇನ್ರಿ ಯಾವ್ದಾದ್ರು ಬಾ ತುಂಬಿದ ಗಾಡಿ ಏನಾದ್ರು ಹೋಲ್ತಿದ್ರು ಮಂಗಗಳು ಎಲ್ಲ ಎಗರ್ಕೊಂಡ್ ಕಿತ್ಕೊಂಡ್ಬೋದು ಹಂಗೆ ಕಾರ್ ಮೇಲೆ ಹತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ ಒಬ್ಬ ಮಂಗ ದರ್ಶನ್ ಅವ್ರ ಪತ್ನಿಯವ್ರನ್ನ ಶೂಟ್ ಮಾಡ್ಬೇಕು ಅಂತ ನೋಡಿ ಕಾರ್ ಮೇಲೆ ಹತ್ಬಿಟ್ಟಿದಾನೆ ಕೋತಿ ಎತ್ತದಂಗೆ ಏನ್ ಮಾನ ಮರ್ಯದಿರೋ ನನ್ನ ಮಕ್ಳು ಮಾಡೋ ಕೆಲ್ಸನ ಇದು ಪಾಪ ಎಮ್ಮ ಕೈ ಮುಗುದು ಅಲ್ತಾ ಏ ಬಿಡಿ ನನ್ನ ಯಾಕೆ ಮಾಡ್ತೀರಿ ಅಂತ ಯಾಕೆ ಈ ಈ ಇನ್ಸಿಡೆಂಟ್ ಅಲ್ಲಿ ವಿಜಯಲಕ್ಷ್ಮಿ ಪಾತ್ರ ಏನಿದೆ ಗಂಡ ಇದ್ದಾನೆ ತಪ್ಪೋ ಸರಿನ ಅದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ ಒಬ್ಬ ಪತ್ನಿಯಾಗಿ ಆತನಿಗೆ ಏನೋ ಕಾನೂನು ನೆರವು ಕೊಡಿಸುವಂತದ್ದು ಅಥವಾ ಮಾತಾಡುವಂಥದ್ದು ಅವ್ರ ಜವಾಬ್ದಾರಿ ಇದೆ ಹೋಗ್ತಾರೆ ಗಂಡನ ಎಂಟಿ ನೋಡ್ಬಾರ್ದ ನೋಡಕ್ ಹೋದ್ರೆ ವಿಜಯಲಕ್ಷ್ಮಿ ಬಂದಿದ್ದಾರೆ ಗಂಡನ ನೋಡಕ್ಕೆ ಇಲ್ಲ ಇನ್ಯಾರು ನಿಮ್ಮನೆಯವ್ರ ಕಳ್ಸಬೇಕಿತ್ತ ದರ್ಶನ ನೋಡೋದಕ್ಕೆ ಅವ್ರ ಎಂಟಿ ಹೋಗಿ ನೋಡ್ಲಿ ಬಿಡ್ರಿ ನಿಮ್ಮ ನಿಮ್ಮೆಂಥಿ ಹೋಗಿ ನೋಡ್ತಾರೆ ಅಂದ್ರೆ ಅವ್ರನ್ನ ವಿಜಯಲಕ್ಷ್ಮಿ ಅವರು ಬಂದ್ಬಿಟ್ಟಿದ್ದಾರೆ ಕಪ್ಪು ಕಾರಲ್ಲಿ ಬಂದು ಬಿಟ್ಟಿದ್ದಾರೆ ಕಪ್ಪು ಕಾರಪ್ಪ ಇರೋದು ಅವ್ರು ಕಪ್ಪು ಕಾರ ಬಂದವರೇ ನೀನ್ ಹತ್ರ ಬಿಳಿ ಕಡೆ ಇದ್ರೆ ಕೊಡು ಹೋಗ್ತಾರೆ ಅದ್ರ ನಾನ್ ನನ್ನ ಮಗನವ ಕಪ್ಪು ಕಾರಲ್ಲಿ ಬಂದಿದ್ದಾರೆ ಅಗೋ ಅಗೋ ನೋಡಿ ಒಂದು ಕಿಲೋಮೀಟರ್ ಓಡೋಯ್ತು ಕಾರು ಒಂದು ಕಿಲೋಮೀಟರ್ ನೀವು ನಿಮ್ಮ ನಿಮ್ಮ ವರದಿಗಾರನ ಮರ್ಯಾದೆ ಮನಾಮರ ಅಗೋ ಅಗೋ ಪೊಲೀಸ್ನವ್ರಿಗೆ ಏನು ವಿಜಯಲಕ್ಷ್ಮಿ ಮೂರು ಲಕ್ಷ ದುಡ್ಡು ಕೊಟ್ಬಿಟ್ರಂತೆ ಯಾರು ನಿಮ್ಮ ಅಪ್ಪ ನೋಡಿದ್ ಅಲ್ಲಿ ಹೋಗಿ ನೋಡಿದ್ರ ಯಾರಾದ್ರಿಗೆ ಪೊಲೀಸ್ನವ್ರ ಬಗ್ಗೆ ಆರೋಪ ಮಾಡ್ತಿರಲ್ಲ ಲೈ ಮಾನ್ಗಿಡಿಗಿಲ್ಲ ಮೂರು ಲಕ್ಷ ದುಡ್ಡು ಕೊಟ್ಟರು ವಿಜಯಲಕ್ಷ್ಮಿ ಪೊಲೀಸ್ನವ್ರಿಗೆ ಅಂತ ಪ್ರಸಾರ ಮಾಡ್ತಿರಲ್ಲ ನೀವು ಯಾರು ಮಾನ ಮರೀತೀರ ನೀವು ಶಾಮಿಯನ್ ಹಾಕ್ಬಿಟ್ಟಿದ್ರಂತೆ ದರ್ಶನ್ಗೆ ಎಣ್ಣೆ ಸಪ್ಲೈ ಮಾಡ್ಬಿಟ್ಟಿದ್ರಂತೆ ಸಿಗರೇಟ್ ಸಪ್ಲೈ ಮಾಡ್ಬಿಟ್ರಂತೆ ಬಿರಿಯಾನಿ ಕೊಟ್ಟ್ರಂತೆ ಹಿಂಗಂತ ಹೇಳಿ ಪೊಲೀಸ್ ತನಿಖೆ ಅಂತ ಪ್ರಾಮಾಣಿಕವಾದ ಪೊಲೀಸ್ ಮೇಲೆ ಅಪಾದನ ಮಾಡ್ತೀರಿ ಮತ್ತೆ ದರ್ಶನ್ ಕಾಲು ಬಿದ್ಬಿಟ್ರಂತೆ ಅಂತ ಹೇಳಿ ಇರೋ ವಿಷಯನ ಸೃಷ್ಟಿ ಮಾಡ್ತೀರಿ ದರ್ಶನ್ ವಿಚಾರದಲ್ಲಿ ಇಷ್ಟು ದೊಡ್ಡ ಏನು ನ್ಯಾಯ ಕೊಡ್ತೀರಿ ನಾಲ್ಕೋತಾ ಇರೋರು ನಾನು ಹಿಂದೆ ಕೂಡ ಇಲ್ಲದೆ ಈಗ್ಲೂ ಹೇಳ್ತಾ ಇದ್ದೀನಿ ಧರ್ಮಸ್ಥಳದ ಸೌಜನ್ಯ ಕೇಸ್ ನಲ್ಲಿ ಬಾಯಿ ಯಾ ನೀವು ನಿಮ್ಗೆ ಮಾನ ಮರ್ಯಾದೆ ಇರ್ಲಿಲ್ವಾ ನೀವು ಒಟ್ಟಿಗೆ ಅನ್ನ ತಿಂತಾ ಇರ್ಲಿಲ್ವ ಅವಾಗ ದರ್ಶನ್ ಏನೋ ದರ್ಶನ್ ಕೇಸಲ್ಲಿ ಇಷ್ಟು ದೊಡ್ಡ ಇಂಟ್ರೆಸ್ಟ್ ತೋರಿಸ್ತಾ ಇದ್ರಲ್ಲ ಸೌಜನ್ಯ ಪ್ರಕರಣದಲ್ಲಿ ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ಒಂದು ಸಣ್ಣ ಕನ್ಸರ್ ತೋರಿಸಿದ್ರ ನೀವು ಸೌಜನ್ಯ ನ್ಯಾಯ ಬೇಕು ಅನ್ನೋ ಒಂದು ಸಣ್ಣ ಧ್ವನಿಯನ್ನ ತೆಗೆದ್ರ ಯಾಕೆ ಆರೋಪಿಗಳು ನಿಮ್ಮ ನಿಮ್ಮದಿರುವಂತನ ನಿಮಗೆ ಜಾತಿ ಧರ್ಮ ಮತ್ತೆ ಅವರ ಇನ್ಫ್ಲೂಯೆನ್ಸು ಅವರ ಹಣ ಅವರ ಪ್ರಭಾವ ತುಂಬಾ ದೊಡ್ಡದಾಗತ್ತ ಅವ್ರ ಬಗ್ಗೆ ಮಾತಾಡೋದಕ್ಕೆ ತಾಕತ್ತಿರಲ್ವ ನಿಮಗೆ ಯಡಿಯೂರಪ್ಪ ಪೋಸ್ಕೋ ಕೇಸು ಎಲ್ಲ ಯಾ ಮಾತಾಡ್ತಾ ಇದ್ದೀರಾ ಕೋರ್ಟ್ ಕೂಡ ಚೀಮಾರಿ ಆಗ್ತಾ ಯಡಿಯೂರಪ್ಪ ಒಬ್ಬನು ಒಬ್ರು ಯಾವನಾದ್ರು ಮಾತಾಡ್ತಿದ್ರ ಅವ್ರ ಬಗ್ಗೆ ಇಲ್ಲ ನಿಮಗೆ ನೀವೆಲ್ಲ ಬಿಜೆಪಿ ತರ ನಡ್ಕಾತಾ ಇದೀರಾ ಇನ್ನೊಂದು ವಿಡಿಯೋದ ನೋಡಿದೀರಿ ನೀವು ನಮ್ಮ ಪ್ರೊಫೆಸರ್ ಹರಿರಾಮ್ ಅವರು ಹೇಳ್ತಾರೆ ನೀವು ಆ ವಿನಾಯಕ ಬಾಳಿದ ಅನ್ನುವಂತಹ ಒಬ್ಬ ಆರ್ಟಿ ಆಕ್ಟಿವಿಸ್ಟ್ ಅವರು ಕೂಡ ಮೌಲ್ಯ ತಗ ಅವರೇ ಆದ್ರೆ ಅವರನ್ನ ಕೊಲೆ ಮಾಡ್ದ ಅನ್ನುವಂತಹ ಆರೋಪ ಇದ್ದ ತಗ ನರೇಶ್ ಶೆಣೈ ಅವನನ್ನ ಜೈಲಿಂದ ಸೂಲಿ ಬೆಲೆ ನೇರವಾಗಿ ಕರ್ಕೊಂಡು ಬರ್ತಾನೆ ಕೈ ಹಿಡ್ಕೊಂಡು ಒಬ್ಬನು ಮಾತಾಡ್ಲಿಲ್ಲ ನಿಮಗೆ ಯೋಗ್ಯತೆ ಇರಲಿಲ್ಲ ನಿಮ್ಗೆ ಮಾತಾಡೋದಕ್ಕೆ ಅವಾಗ ನಿಮಗೆ ಗುಲಾಮಗಿರಿ ಗಿರಿ ಮಾಡ್ಬೇಕಾಯ್ತಾರೆ ಮಾಡೋದಕ್ಕೆ ಬೇರೆ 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 ಫೀಲ್ಡ್ ಗಳಿದಾವೆ ಮಾಧ್ಯಮ ಫೀಲ್ಡ್ ಅಲ್ಲ ಮಾಧ್ಯಮದಲ್ಲಿ ಕೆಲಸ ಮಾಡ್ಬೇಕಂತ ಸ್ವಲ್ಪ ಗೌರವ ಇಟ್ಕೊಳ್ರು ಯಾಕೆ ಪ್ರಾಮಾಣಿಕವಾದಂತಹ ಪತ್ರಕರ್ತರು ನಿಷ್ಠೆಯಿಂದ ಕೆಲಸ ಮಾಡುವಂತಹ ಪತ್ರಕರ್ತರು ಅವರಿಗೆಲ್ಲ ಅವಮಾನ ಮಾಡುವಂತಹ ಗುಲಾಮಗಿರಿಯ ಬೂಟ್ ನೆಕ್ಕುವಂತ ಕೆಲಸವನ್ನ ಮಾಧ್ಯಮಗಳು ಮಾಡಕ್ ಹೋಗ್ಬೇಕು ಅನ್ನೋದು ಈ ಮಾಧ್ಯಮಗಳು ಏನ್ ಹೇಳಿದ್ರು ದರ್ಶನ್ ವಿಚಾರದಲ್ಲಿ ದರ್ಶನ್ ಅವರ ಯಾವುದೇ ವಿಚಾರಗಳನ್ನ ನಾವು ಪ್ರಸಾರ ಮಾಡೋದಿಲ್ಲ ಕ್ರಾಂತಿ ಪಿಕ್ಚರ್ ಸಮಯದಲ್ಲಿ ಆ ಕ್ರಾಂತಿ ಈ ರಾಜ್ಯದ ಈ ದೇಶದ ಶಿಕ್ಷಣದ ಸಂಬಂಧಪಟ್ಟಂತಹ ಸಮಸ್ಯೆ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇರುವಂತಹ ಲೂಟಿಗಳು ಏನು ಅಂತ ಹೇಳುವಂತ ಸಬ್ಜೆಕ್ಟ್ ಮಾಧ್ಯಮಗಳ ಜವಾಬ್ದಾರಿ ಇದ್ರೆ ಇಲ್ಲಿ ದರ್ಶನ್ ಮುಖ್ಯ ಆಗ್ಬಾರ್ದಿತ್ತು ಆ ಸಬ್ಜೆಕ್ಟ್ ಮುಖ್ಯ ಆಗ್ಬೇಕಿತ್ತು ಅದ್ರ ಬಗ್ಗೆ ಹೆಚ್ಚಿನ ಪ್ರಚಾರ ಕೊಡಬೇಕಿತ್ತು ಅದರಿಂದ ಬಡ ಮಕ್ಕಳಿಗೆ ಆಗ್ಬೇಕಾಗಿರುವಂತಹ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನ ಮಾಡಬೇಕಿತ್ತು ಆದ್ರೆ ದರಿದ್ರ ಮಾಧ್ಯಮಗಳು ಅವರ ಯಾರೋ ದರ್ಶನ್ ಮೇಲೆ ಇದ್ದಂತಹ ಒಂದೇ ಒಂದು ದ್ವೇಷಕ್ಕೆ ಅಷ್ಟು ದೊಡ್ಡ ಒಳ್ಳೆ ಕಾನ್ಸೆಪ್ಟ್ ಇರುವಂತಹ ಪಿಕ್ಚರ್ ಅನ್ನ ಸೋರಿಸ್ಬೇಕು ಅಂತ ಪಣ ತೊಟ್ಟಿದ್ರು ಆದ್ರೆ ಅಭಿಮಾನಿಗಳು ಅದು ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ಮೆರೆಸಿದ್ರು ಅದಕ್ಕೆ ಏನ್ ಸಿಕ್ಬೇಕಿತ್ತು ಅದು ಸಿಕ್ಕಿದೆ ಅದು ಸೋಲ್ತಾ ಗೆಲ್ತಾ ಇವತ್ತು ನಿಮ್ ಕಣ್ಣ ಮುಂದೆ ಸತ್ಯ ಇದೆ ಈಗ ದರ್ಶನ್ ವಿಚಾರದಲ್ಲಿ ಬಹಳ ದೊಡ್ಡ ದಾಳಿ ಇಲ್ಲಿವರೆಗೂ ಇವತ್ತಿನವರೆಗೂ ಕೂಡ ಊಟ ಮಾಡ್ತಾ ಇಲ್ಲ ನಿದ್ದೆ ಮಾಡ್ತಾ ಇಲ್ಲ ಇವರು ಕೊನೆ ಪಕ್ಷ ಅವ್ರ ಎಂಡ ಮಕ್ಕಳ ಜೊತೆನಾದ್ರೂ ನಿಂದ ಗೊತ್ತಿಲ್ಲ ಕನ್ಸಲ್ದು ದರ್ಶನ್ ಎದ್ರು ದರ್ಶನ್ ಉಂಡ್ರು ದರ್ಶನ್ ಓದ್ರು ದರ್ಶನ್ ಬರೀ ಒನ್ ಜೀವನ್ಮಾನನೇ ಹಿಂಗೆ ಆಗೋಗ್ಬಿಟ್ಟಿದೆ ಬರೀ ದರ್ಶನ್ ವಿಚಾರ ಬಿಟ್ರೆ ಟಿವಿ ನಲ್ಲಿ ಏನು ಬರ್ತಾ ಇಲ್ಲ ಮಕ್ಳು ಕೂಡ ಮನೆಯಲ್ಲಿ ಕ್ಯಾಕ್ರಸ್ ಮಗ್ ಕೂಗಿತಾ ಇದಾರೆ ಇವ್ರಿಗೆ ಇವ್ರಿಗೆ ಏನ್ ಮಾಡೋಕ್ ಕೆಲಸ ಇಲ್ವಾ ನನ್ನ ಮಕ್ಳಿಗೆ ಆ ನನ್ನ ಮಕ್ಳಂದಿದ್ದು ಕರೆಕ್ಟ್ ನಾನೇನ್ ತಗೊಳ್ಳಲ್ಲ ಮಾತನ್ನ ವಾಪಸ್ ಯಾಕಂದ್ರೆ ನೀವು ಜವಾಬ್ದಾರಿಯುತವಾದಂತಹ ಮಾಧ್ಯಮದಲ್ಲಿ ಕೂತ್ಕೊಂಡು ಏನಾಗಿದೆ ಈ ನನ್ನ ಮಗನಿಗೆ ಇವನ್ ರೌಡಿ ನನ್ನ ಮಗ ಇವನ್ ಪುಡಂಗ್ ನನ್ನ ಮಗ ಅಂತ ಮಾತಾಡ್ತಿರುವಂತ ಅಯೋಗ್ಯರು ನೀವು ನಿಮಗೆ ಹಂಗ ಬೈದ್ರೆ ನಮ್ಗೆ ಏನು ತಪ್ಪಾಗೋದಿಲ್ಲ ನಾನು ಇಲ್ಲಿ ಪಕ್ಷ ಮತ್ತೆ ಯಾವುದೇ ಸಂಘಟನೆ ತರಕೆ ಇಷ್ಟ ಪಡ್ತಿರಲಿಲ್ಲ ಬಟ್ ನೀವ್ ನಡ್ಕೋತಾರ ನೀತಿ ನಾಳೆ ಬೆಳಗ್ಗೆ ಯಾವನಾದ್ರೂ ಒಂದ್ ಹತ್ತು ಜನ ರೇಪ್ ಮಾಡಿದಂತ ಆರೋಪಿ ಅವ್ನ್ ಸಿಕ್ಕಿದ ಅಂತಂದ್ರೆ ಅವನ ಮೇಲೆ ದಾಳಿ ಮಾಡ್ತೀರಾ ಅವ್ನು ಬಿಜೆಪಿ ಏನು ಅಂತ ಗೊತ್ತಾಗಿದ್ದ ಬೂಟ್ ಟೆಕ್ಕಕ್ಕೆ ಹೋಗ್ತೀರಾ ಅಂತ ಆಯೋಗ ನನ್ನ ಮಕ್ಳಿದ್ರೆ ನೀವು ಅವ್ನು ಬೂಟ್ ಟೆಕ್ಕಕ್ ಹೋಗ್ತೀರಾ ಬೆಳಗ್ಗೆ ಆ ಮಟ್ಟಕ್ಕೆ ಇದ್ರ ನೀವು ಯಾವ ವಿಚಾರದಲ್ಲಿ ಯಾರ ವಿಚಾರದಲ್ಲಿ ನೀವು ಪ್ರಾಮಾಣಿಕವಾಗಿ ಮಾತಾಡಿದ್ರೆ ದರ್ಶನ್ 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 ಮಾತಾಡ್ತಾ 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 ನೀವು ದರ್ಶನ್ ಫ್ಯಾನ್ಸ್ ಫ್ಯಾನ್ಸ್ಗಳನ್ನ ಕೆರಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ರಿ ಒಂದು ಮಾಧ್ಯಮ ನಾಡಿನ ಶಾಂತಿಯನ್ನ ಸುವ್ಯವಸ್ಥೆಯನ್ನ ಸೌಹಾರ್ದತೆಯನ್ನ ಕಾಪಾಡುವಂತಹ ಕೆಲಸವನ್ನ ಮಾಡ್ಬೇಕು ನೀವೇನ್ ಮಾಡ್ತಾ ಇದ್ದೀರಿ ದರ್ಶನ್ ನಲ್ಲಿರೋ ಕೋಪವನ್ನ ಅವರ ಅಭಿಮಾನಿಗಳ ಮೇಲೆ ಅಭಿಮಾನಿಗಳು ಏನ್ ರಯ ಮಾಡಿರ್ತಾರೆ ಸರಿನಾ ತಪ್ಪಾ ಏ ಎಂತ ಕೊಲೆಗಡ್ಕರ್ನೆಲ್ಲ ಸಮರ್ಥನೆ ಮಾಡ್ಕೊಂಡು ನೀವೇ ಮಾತಾಡ್ತಾರೆ ಎಂತ ರೇಪಿಸ್ಟ್ಗಳನ್ನೆಲ್ಲ ಸಮರ್ಥನೆ ಮಾಡ್ಕೊಂಡು ಮಾತಾಡಿದಿರ ನೀವು ಅಯೋಗ್ಯರು ಆ ಆಗಲೇ ನೀವು ಮಾಡಿ ಈ ಕೆಲಸವನ್ನ ನೀವು ಮಾಡ್ಬೇಕು ಇನ್ನ ಪವಿತ್ರ ಗೌಡನ ತಮ್ಮ ಯಾಕ ಈ ಇನ್ಸಿಡೆಂಟ್ಗೂ ಪಾಪ ಆ ಹುಡುಗನ್ಗೂ ಏನ್ ಸಂಬಂಧ ಪವಿತ್ರ ಗೌಡನ್ ತಮ್ಮ ಎಲ್ಲೋ ಅಂಗಡಿಗೆ ಹೋಗ್ತಾ ಇರ್ತಾನೆ ಏನೋ ತರೋದಕ್ಕೆ ಹೋಗ್ತಾನೆ ಹಿಂದೆ ಈ ನಾಯಿಗಳು ಹೋಗ್ತವಲ್ಲ ಗೊತ್ತಾ ಯಾರಾದ್ರೂ ಬಂದ್ ಹಿಡ್ಕೊಂಡು ಹೋಗ್ತಾ ಇದ್ರೆ ನಾಯ್ಗಳು ಬೊಬ್ಬೊ ಬೋ ಬೋಬ್ ಹಿಂದೆ ಆ ಬಂದ್ ಕಿತ್ಕಳಕ್ಕೆ ಹಂಗೆ ಈ ಮಾಧ್ಯಮದವ್ರು ಹುಡುಗ ಅಂಗಡಿಗೆ ಹೋಗ್ತಾ ಇದ್ರೆ ಅವ್ನ ಫಾಲೋ ಹೋಗಿ ಅವ್ನ ರೆಕಾರ್ಡ್ ಮಾಡ್ಕೋತೀರ ಅವ್ನ ಹೇಳ್ತಾ ನಿಮ್ಗೆ ಮಾಡಕ್ ಕೆಲಸ ಇಲ್ವಾ ನನ್ನ ಯಾಕೆ ರೆಕಾರ್ಡ್ ಮಾಡ್ಕೊತ ನಮ್ಮನ್ನ ಯಾಕೆ ವಿಡಿಯೋ ಮಾಡ್ತೀರಾ ಹೋಗ್ರಿ ಅಂತ ಅದಕ್ಕೆ ಇವನ್ ಜಯಪ್ರಕಾಶ್ ರೆಡ್ಡಿ ಹ್ಞೂ ನಮ್ಗೆ ಮಾಡಕ್ ಕೆಲಸ ಇಲ್ಲ ಬಾ ಶೆಡ್ ಬಾ ಕುಂಟೆ ಆಡೋಣ ಬಾ ಅಂತ ಬರೇ ಜಯಪ್ರಕಾಶ್ ರೆಡ್ಡಿ ನೀನು ಬಾ ನಮ್ ಶೆಡ್ಗೆ ನಾವು ಬಿಲ್ ಆಡೋಣ ನೋಡೋಣ ಯಾರ ಕುಂಟೆ ಬಿಲ್ಲೆ ಯಶರಿಸ್ತಾರ ನೋಡೋಣ ಬರ್ತಿಯಾ ಮಾಧ್ಯಮದಲ್ಲಿ ಮಾತಾಡ್ತೀಯ ನೂರಾರು ಜನ ನೋಡ್ತಾರೆ ಮಕ್ಳು ನೋಡ್ತಾರೆ ರುದ್ರು ನೋಡ್ತಾರೆ ಹೆಂಗ್ಸರು ನೋಡ್ತಾರೆ ನೀನು ಶೆಡ್ ಕರೆದು ಕುಂಟೆಬಿಲಿ ಆಡೋದು ಮನೇಲಿ ಆಡ್ಕೊಳ್ಳಿ ಆ ಮನೇಲಿ ಯಾರ ಇಲ್ಲ ಕುಟೆಬಿಡಕ್ಕೆ ಮಾನ್ಗಿಡಿ ಮಾನ್ಗಿಡಿ ಕೆಲಸ ಕಂಡು ಮಾಡ್ಬೇಡ್ರಿ ಅವ್ನ ತಮ್ಮಂದ್ ರೆಕಾರ್ಡ್ ಮಾಡ್ಕೋತೀರಾ ಮತ್ತೆ ಆಗ್ಲೇ ಪ್ರೊಫೆಸರ್ ಹರಿರಾಮ್ ಅವ್ರು ಹೇಳಿದ್ರು ಅವರ ಮಗಳನ್ನ ನೀವು ಪವಿತ್ರ ಗೌಡ್ರ ಮಗಳನ್ನ ರೆಕಾರ್ಡ್ ಮಾಡ್ತೀನಿ ನಾನು ಸರ್ಕಾರ ಕೇಳ್ತಾ ಇದೀನಿ ಸನ್ಮಾನ್ಯ ಏನು ಸಿದ್ದರಾಮಯ್ಯನವರು ಮತ್ತೆ ಗೃಹ ಮಂತ್ರಿ ಪರಮೇಶ್ವರ್ ಅವ್ರಿಗೆ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳುವಂಥದ್ದು ನಿಮಗೆ ಸ್ವಲ್ಪನಾದ್ರೂ ಕಾಳಜಿ ಇದ್ರೆ ನೀವು ಆ ಮಗಳನ್ನ ಯಾರು ರೆಕಾರ್ಡ್ ಮಾಡಿ ಪ್ರಸಾರ ಮಾಡಿದ್ರ ಅವ್ರ ಮೇಲೆ ಪೋಸ್ಕೋ ಕೇಸ್ ಹಾಕ್ಬೇಕು ಯಾಕೆ ಮೇಲೆ ಹಾಕ್ಲಿಲ್ವಾ ಒಬ್ಬ ಹೆಣ್ಮಗಳಿಗೆ ನ್ಯಾಯ ಕೇಳಕ್ ಹೋದಾಗ ನಮ್ಮೇಲೆ ಕೇಸ್ ಕೇಸರಿ ಪೋಸ್ಕೋ ಕೇಸ್ ಹಾಕ್ಬಿಟ್ರಿ ನಾವು ನ್ಯಾಯ ಕೇಳಕ್ ಹೋಗಿದ್ದಕ್ಕೆ ನೋಡಿ ಜನ ಏನ್ ಕುಂದ್ರ ಪೋಕ್ಸೋ ಕೇಸ್ ಇದೆ ಅಂತ ಇವ್ರು ರೇಪಿಸ್ಕೊಳ್ ಅಂತ ಅಂತ ದಡ್ಡ ದರಿದ್ರ ಪರಿಸ್ಥಿತಿ ನಮ್ಮ ತೊಳ್ಬಿಟ್ಟು ಹೋರಾಟಗಾರನ್ನ ಇವತ್ತು ಈ ಕಿತ್ತೊದ್ ಮಾಧ್ಯಮದವ್ರನ್ನ ನೀವು ಎದರ್ಸೋದಕ್ ಆಗೋದಿಲ್ವಾ ನೀವು ಅವ್ರ ಮೇಲೆ ಕ್ರಮ ಆಗೋದಿಲ್ವಾ ಪಾಪ ಇವತ್ತು ದರ್ಶನ್ ಅವರ ಪತ್ನಿ ಗಂಡನ್ ನೋಡೋದಕ್ಕೆ ಅಂತ ಜೈಲ ಹತ್ರ ಬಂದ್ರೆ ಈ ಮಂಗಗಳು ಎರ ಎಗರಲ್ ನನ್ರಿ ಯಾವ್ದಾದ್ರು ಬಾಳೆಹಣ್ಣು ತುಂಬಿದ ಗಾಡಿ ಏನಾರ ಹೋಗ್ತಿದ್ರು ಮಂಗಗಳು ಎಲ್ಲ ಬಂದು ಕಿತ್ಕೊಂಡು ಹಂಗೆ ಕಾರ್ ಮೇಲೆ ಹತ್ಕೊಂಡು ಕುತ್ಕೊಂಡಿದ್ದಾನೆ ಒಬ್ಬ ಮಂಗ ದರ್ಶನ್ ಅವ್ರ ಪತ್ನಿಯವ್ರನ್ನ ಶೂಟ್ ಮಾಡ್ಬೇಕು ಅಂತ ನೋಡಿ ಕಾರ್ ಮೇಲೆ ಹತ್ಬಿಟ್ಟಿದಾನೆ ಕೋತಿ ಎತ್ತದಂಗೆ ಏನ್ ಮಾನ ಮರಿದಿರೋ ನನ್ ಮಕ್ಳು ಮಾಡೋ ಕೆಲಸನ ಇದು ಪಾಪ ಎಮ್ಮ ಕೈ ಮುಗಿದು ಅಳ್ತಾ ಇದ್ ಬಿಡಿ ನನ್ನ ಯಾಕೆ ಮಾಡ್ತೀನಿ ಅಂತ ಯಾಕೆ ಈ ಈ ಇನ್ಸಿಡೆಂಟ್ ಅಲ್ಲಿ ವಿಜಯಲಕ್ಷ್ಮಿ ಪಾತ್ರ ಏನಿದೆ ಗಂಡ ಇದ್ದಾನೆ ತಪ್ಪೋ ಸರಿನೋ ಅದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ ಅಲ್ಲಿವರೆಗೂ ಒಬ್ಬ ಪತ್ನಿಯಾಗಿ ಆತನಿಗೆ ಏನೋ ಕಾನೂನು ನೆರವು ಕೊಡಿಸುವಂತದ್ದು ಅಥವಾ ಮಾತಾಡಿಸುವಂತ ಅವ್ರ ಜವಾಬ್ದಾರಿ ಇದೆ ಹೋಗ್ತಾರೆ ಗಂಡನ್ನ ಎಂಟಿ ನೋಡಬಾರ್ದ ನೋಡಕ್ ಹೋದ್ರೆ ವಿಜಯಲಕ್ಷ್ಮಿ ಬಂದಿದ್ದಾರೆ ಗಂಡನ್ನ ನೋಡಕ್ಕೆ ಇಲ್ಲ ಇನ್ಯಾರು ನಿಮ್ ಮನೆಯವ್ರೆ ಕಲ್ಸ್ಬೇಕಿತ್ತ ದರ್ಶನ ನೋಡೋದಕ್ಕೆ ಅವ್ರ ಎಂಥಿ ಹೋಗಿ ನೋಡ್ಲಿ ಬಿಡ್ರಿ ನಿಮ್ಮೆಂಟಿ ಹೋಗಿ ನೋಡ್ತಾರೆ ಅವ್ರನ್ನ ವಿಜಯಲಕ್ಷ್ಮಿ ಅವರು ಬಂದ್ಬಿಟ್ಟಿದ್ದಾರೆ ಕಪ್ಪು ಕಾರಲ್ಲಿ ಬಂದು ಬಿಟ್ಟಿದ್ದಾರೆ ಕಪ್ಪು ಕಾರಪ್ಪ ಇರೋದು ಅವ್ರು ಕಪ್ಪು ಕಾರ ಬಂದವರೇ ನೀನ್ ಹತ್ರ ಕೊಡು ಹೋಗ್ತಾರೆ ಅದ್ರ ಮನ್ಗ ಹೇಳಿದ ಮಗನವ ಕಪ್ಪು ಕಾರಲ್ಲಿ ಬಂದಿದ್ದಾರೆ ಅಗೋ ಅಗೋ ನೋಡಿ ಒಂದು ಕಿಲೋಮೀಟರ್ ಓಡೋಯ್ತು ಕಾರು ಒಂದು ಕಿಲೋಮೀಟರ್ ನೀವು ನಿಮ್ಮ ನಿಮ್ಮ ವರ್ದಿಗಾರನ್ನ ಓಡಿಸ್ತಿರಲ್ರಪ್ಪ ಮಾನ ಮರ್ಯದಿ ಎಂದಿದ್ದವರ ಅಗೋ ಹಗೋ ಪೊಲೀಸ್ನವ್ರಿಗೆ ಏನೋ ವಿಜಯಲಕ್ಷ್ಮಿ ಮೂರ್ ಲಕ್ಷ ದುಡ್ಡು ಕೊಟ್ಬಿಟ್ರಂತೆ ಯಾರು ನಿಮ್ಮಪ್ಪ ನೋಡಿದ್ನ ಅಲ್ಲಿ ಹೋಗಿ ನೋಡಿದ್ರ ಬಗ್ಗೆ ಪೊಲೀಸ್ನವ್ರ ಬಗ್ಗೆ ಆರೋಪ ಮಾಡ್ತಿರಲ್ಲ ಲೈ ಮಾನ್ಗಿರಿ ಮೂರ್ ಲಕ್ಷ ದುಡ್ಡು ಕೊಟ್ಟರು ವಿಜಯಲಕ್ಷ್ಮಿ ಪೊಲೀಸ್ನವ್ರಿಗೆ ಅಂತ ಪ್ರಸಾರ ಮಾಡ್ತಿರಲ್ಲ ನೀವ್ ಯಾರು ಮನ ಮರಿದೀರ ನೀವು ಶಾಮಿಯನ್ ಹಾಕ್ಬಿಟ್ಟಿದ್ರಂತೆ ದರ್ಶನ್ಗೆ ಎಣ್ಣೆ ಸಪ್ಲೈ ಮಾಡ್ಬಿಟ್ಟಿದ್ರಂತೆ ಸಿಗರೇಟ್ ಸಪ್ಲೈ ಮಾಡ್ಬಿಟ್ರಂತೆ ಬಿರಿಯಾನಿ ಕೊಟ್ಟರಂತೆ ಹಿಂಗಂತ ಹೇಳಿ ಪೊಲೀಸ್ನವರ್ ತನಿಖೆ ಅಂತ ಪ್ರಾಮಾಣಿಕವಾದ ಪೊಲೀಸ್ ಮೇಲೆ ಆ ಮಾಡ್ತೀರಿ ಮತ್ತೆ ದರ್ಶನ್ ಕಾಲಿಗೆ ಬಿದ್ದುಬಿಟ್ರಂತೆ ಅಂತ ಹೇಳಿ ಇಲ್ದಿರೋ ವಿಷಯನ ಸೃಷ್ಟಿ ಮಾಡ್ತೀರಿ ದರ್ಶನ್ ಜೈಲ್ ನಲ್ಲಿ ಬೆಳಿಗ್ಗೆ ಎದ್ರೆ ಇಂತ ತಿಂಡಿ ತಿಂದ್ರು ದರ್ಶನ್ ಇಷ್ಟು ಗಂಟೆಗೆ ಟೀ ಕುಡಿದ್ರು ದರ್ಶನ್ ಸಪ್ಪಗಿದ್ರು ಸಪ್ಪಗಿದ್ರು ಹೋಗಿ ಉಪ್ಪಾಕಿ ದರ್ಶನ್ ಅವ್ರ ಹೆಂಡತಿ ಮಕ್ಕಳನ್ನ ನೋಡಿದ್ಮೇಲೆ ನಗೋದಕ್ಕೆ ಶುರು ಮಾಡಿದ್ರು ಯಾವಲ್ಲ ನಿಮ್ಗೆ ಒಳಗಡೆಯಿಂದ ಕಮೆಂಟ್ರಿ ಕೊಟ್ಟಿದ್ದು ರನ್ನಿಂಗ್ ಕಮೆಂಟ್ರಿ ಒಳಗಡೆ ಯಾವ ನಿನ್ ಕ್ಯಾಮ್ರಾಮನ್ ಇದಾನ ಹಂಗಾದ್ರೆ ಒಳಗಡೆಯಿಂದ ನೀವು ಫೋನ್ ಮೂಲಕ ಮೆಸೇಜ್ ತಗೋಬೇಕಲ್ವಾ ಮೆಸೇಜ್ ತಗೊಳ್ತಾ ಇದ್ರೆ ಫೋನ್ ಮೂಲಕ ನೀವು ಕ್ರಿಮಿನಲ್ ಗಳು ಒಳಗಡೆ ಫೋನ್ಗೆ ನೀವು ಅವಕಾಶ ನೀವ್ ಏನೋ ನಿಮ್ಮ ಪ್ರಭಾವ ರೂಪಿಸಿ ಮಾಡಿದ್ದೀರಿ ಅಂತ ಆಗ್ತದೆ ಒಂದ್ಸೆಗೆ ನೀವು ಪೊಲೀಸ್ನವ್ರನ್ನ ಆಪಾದಿತ ಸ್ಥಾನದಲ್ಲಿ ಯಾಕಂದ್ರೆ ನೀವು ಒಳಗಡೆ ಮೆಸೇಜ್ ತಗೊಳ್ತಾ ಇರೋದ ಮಾರ್ಗ ಯಾವ್ದು ಅಂತ ನಿಮ್ಮನ್ನ ತನಿ ಒಳಪಡಿಸ್ಬೇಕಾಗ್ತದೆ ದರ್ಶನ್ ಬೆಳಿಗ್ಗೆ ಐದುವರೆಗೆ ಇದ್ರಂತೆ ಯಾರೋ ನಿಮ್ ತಾತ ನೋಡಿದ್ನ ಗಂಟೆ ಐದುವರೆ ಡನ್ ಅಂತ ಐದುವರೆಗೆ ದರ್ಶನ್ ಎದ್ರು ದರ್ಶನ್ ಬೇಗ ಬಲಗಿ ಬೆಳಗ್ಗೆ ಬೇಗ ಎದ್ರಂತೆ ಯಾರ ನೋಡಿದ್ದು ಯಾರು ನೋಡಿದ್ರ ಹೇಳಪ್ಪ ಆಮೇಲೆ ದರ್ಶನ್ ಬೆಳಗ್ಗೆ ಉಪ್ಪಿಟ್ಟು ತಿಂದ್ರು ಸಾಯಂಕಾಲ ಇಷ್ಟುದ್ದ ಹುಚ್ಚ ಹೋಯ್ರು ಹೇಳು ನೀವು ಮಾಧ್ಯಮ ನಡೆಸ್ತಾ ಇದ್ದೀರಾ ಅಥವಾ ಏನ್ ಹೌಸ್ ನಡೆಸ್ತೀರೋ ತರ ಮಾತಾಡ್ತಾ ಇದ್ದೀರಿ ನೀವು ಜೈಲೊಳಗಡೆ ಏನಾಗತ್ತೆ ಏನ್ ಮಾತಾಡ್ತಾ ಇದ್ದಾರೆ ಅಲ್ಲಿ ಏನ್ ಚಟುವಟಿಕೆ ಆಗ್ತಿದೆ ಅಲ್ಲಿ ಜೈಲರ್ ಆಗ್ಲಿ ಸಂಬಂಧಪಟ್ಟರು ಸೂಪರ್ಡೆಂಟ್ ಆಗ್ಲಿ ಅಥವಾ ಇನ್ಯಾರೋ ಆಗ್ಲಿ ನಿಮಗೆ ಏನು ಕ್ಷಣ ಕ್ಷಣದ ಮಾಹಿತಿನ ಕೊಟ್ರೆ ಅದು ಅಪರಾಧ ಆಗ್ಬಿಡುತ್ತಲ್ ಅಥವಾ ನಿಮ್ಮೋರ್ನ ಏನಾದ್ರು ಒಳಗಡೆ ಇಟ್ಟು ನಿಮ್ ಮೆಸೇಜ್ ತಗೋತಿದ್ರೆ ಯಾವ ಮೂಲ ಯಾವ್ದು ಮೆಸೇಜ್ ನ ಮೂಲ ನಿಮ್ಗೆ ಏನ್ ತಲುಪ್ತಾ ಇದೆ ಅದು ಯಾರಾದ್ರೂ ಹೋಗಿ ಬಂದು ಮಾಡ್ತಾ ಇದಾರ ಆ ಜೈಲ್ ಮುಂದೆ ಹಸ್ಕೊಂಡು ನಿಂತಿದ್ರಲ್ಲಪ್ಪ ಹೊಟ್ಟೆ ಹಸ್ಕೊಂಡು ನಿಂತಿದ್ರ ಏನಾರು ಸಕ್ಕರ್ ಸಾಕು ಬೈಕ್ ಹಾಕೊಂಡ ಅಂತ ಆ ವಿನೋದ್ ಪ್ರಭಾಕರ್ ಬಂದ್ರೆ ಅವರಿಂದ ಓಡಾತೀರಾ ಏನು ಬಂದ್ ಹಿಡ್ಕೊಂಡು ಹೋಗ್ತಾರ ನಾಯಿಗಳು ಹೋಗ್ತಾರಲ್ಲ ಹಂಗೆ ಅವರಿಂದ ಓಡೋಗ್ತೀರಾ ಅವ್ರ ಹೆಂಡ್ತಿ ಬಂದ್ರೆ ಅವರಿಂದ ಓಡಾಕ್ತೀರಾ ಇನ್ಯಾವ ತಮ್ಮ ಬಂದ್ರೆ ಅವನಿಂದ ಓಡೋಗ್ತೀರಾ ಮಾಡಕ್ಕೆ ಕೆಲಸ ಇಲ್ವಾ ದೇಶದಲ್ಲಿ ಹಸಿವು ನಿರುದ್ಯೋಗ ಸಾಮಾಜಿಕ ಸಮಸ್ಯೆಗಳು ನೂರಾರು ಸಾವಿರಾರು ಸಾಯ್ತಾ ಇದಾವೆ ಬಸ್ಸಿನ ರೇಟ್ ಜಾಸ್ತಿ ಆಗಿದೆ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ ಹಾಲಿನ ರೇಟ್ ಜಾಸ್ತಿ ಆಗಿದೆ ದೇಶದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಹೋಗಿದೆ ಇದ್ರ ಬಗ್ಗೆ ಯೋಚನೆ ಮಾಡ್ರೆ ನೀವು ಮಾಧ್ಯಮಗಳು ಅಂತಂದ್ರೆ ಮಾನ್ಗಿಡಿ ಕೆಲಸಗಳನ್ನ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ ನಾನು ಕೊನೆಯದಾಗಿ ನನ್ನ ಈ ಮಾತನ್ನ ಮುಗಿಸೋದಕ್ ಮುಂಚೆ ನಾನು ಅಹ್ ಹೇಳ್ತಾ ಇರೋದೇ ಅಂತಂದ್ರೆ ದರ್ಶನ್ ನ ಅಭಿಮಾನಿಗಳು ಮತ್ತು ಅಥವಾ ದರ್ಶನ್ ಅವರೇ ಜೈಲಲ್ಲಿ ಇದ್ರು ಕೂಡ ಏನು ಮಾಡಬಾರ್ದು ಅಂತ ಏನಿಲ್ಲ ಮಾಧ್ಯಮಗಳ ಮೇಲೆ ತನ್ನ ಮೇಲೆ ಇಲ್ಲಸಲ್ಲದೆ ಇರುವಂತಹ ಆರೋಪಗಳು ಸತ್ಯವೇ ಇಲ್ಲದೆ ಇರುವಂತಹ ಸುಳ್ಳುಗಳನ್ನ ನಿರಂತರವಾಗಿ ಬಿತ್ತರಿಸ್ತಾ ನನ್ನ ಗೌರವಕ್ಕೆ ನನ್ನ ಮಾನಕ್ಕೆ ಧಕ್ಕೆ ತರ್ತಾ ಇದ್ದಾರೆ ನಾನು ಕೊಲೆ ಆರೋಪಿ ಅಂತ ಪ್ರೂವ್ ಆಗಿಲ್ಲ ನ್ಯಾಯಾಲಯದಲ್ಲಿ ಇನ್ನು ಮುಂದೆ ಅದರ ವಿಚಾರಣೆಗಳು ಶುರುವಾಗುತ್ತೆ ಪೊಲೀಸ್ದವ್ರು ಬೇಕಾದ ಸಾಕ್ಷ್ಯಾಧಾರಗಳು ಕೊಡ್ತಾನೆ ನಾನು ತಪ್ಪಿತಸ್ಥನಾಗಿ ಕಂಡು ಬಂದ್ರೆ ನನಗೆ ಶಿಕ್ಷೆ ಆಗಲಿ ನಾನು ಅದಕ್ಕೆ ಬದ್ಧವಾಗಿದ್ದೀನಿ ಆದ್ರೆ ಶಿಕ್ಷೆ ಆಗೋದಕ್ಕೆ ಮುಂಚೆನೆ ಇವರೇ ಮೀಡಿಯಾ ಟ್ರಯಲ್ ಮಾಡಿ ಇವ್ರ ಜಡ್ಜ್ಮೆಂಟ್ ಬರೆದು ನನ್ನ ಕೊಲೆ ಆರೋಪಿ ಅಂತ ಮಾಡಿ ಏನೇನು ಇಲ್ಲವೋ ಅದೆಲ್ಲವನ್ನೂ ಇದೆ ಅಂತ ಹೇಳ್ತಾ ಇದ್ರೆ ಅಂತ ಕೋರ್ಟ್ ಅಲ್ಲಿ ಈ ಮಾಧ್ಯಮಗಳ ಮೇಲೆ ದಯ ಮಾಡಿ ಒಂದು ಕೇಸನ್ನು ಹಾಕ್ಬೇಕು ದರ್ಶನ್ ಅಭಿಮಾನಿಗಳ ಬೇಕಾದ್ರೂ ಹಾಕ್ಬೋದು ದರ್ಶನ್ ಬೇಕಾದ್ರೂ ಹಾಕ್ಬೋದು ಸೊ ಫೈನಲಿ ಒನ್ಸಗೇನ್ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ದರ್ಶನ್ ಅವರ ಆರೋಪ ಏನು ಕೊಲೆ ಆರೋಪ ಇದೆಲ್ಲ ಅದನ್ನ ನಾವು ಸಮರ್ಥನೆ ಮಾಡೋಲ್ಲ ಮಾಡ್ತಾ ಇಲ್ಲ ಆದ್ರೆ ದರ್ಶನ್ ಇನ್ಸಿಡೆಂಟ್ ನ ಇಟ್ಕೊಂಡು ಸಾಮಾಜಿಕ ಪರಿಸ್ಥಿತಿಯನ್ನ ಹಾಳು ಮಾಡ್ತಾ ಇರುವ ಅಯೋಗ್ಯ ಏನಿದ್ದೀರಿ ನೀವು ಈ ಸಮಾಜದ ಶಾಂತಿಯನ್ನ ಏನ್ ಕೆಡಿಸ್ತಾ ಇದೀರಿ ಮನೆಯ ವಾತಾವರಣ ನಿಮ್ ಟಿವಿ ಆನ್ ಮಾಡ್ತಾ ಬಲ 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 ಬರಬಹುದು ಸತ್ತರ ಮನೆ ಬಾಯಿ ಬಿಡ್ಕೊಳ್ಳೋಂಗ್ ಬರ್ತೀರಲ್ಲ ರುಡಾಲಿಗಳ ತರ ನೀವು ನಿಮ್ಮ ನಿಮ್ಮ ವಿರುದ್ಧ ನಾವು ಧ್ವನಿ ಎತ್ತಲೇಬೇಕಾಗಿದೆ ಹಾಗಾಗಿ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ಈ ವಿಚಾರದಲ್ಲಿ ಮತ್ತೆ ಮತ್ತೆ ಮಾತಾಡೋದು ಅಂತಿದ್ವಿ ಆದ್ರೆ ಈ ಮಾಧ್ಯಮದ ಧುರಾಂಕಾರ ದುರ್ನಡತೆ ಇದನ್ನೆಲ್ಲ ನೋಡಿ ಕೊನೆಗೆ ರಜನಿ ಎಕ್ಸ್ಪ್ರೆಸ್ ಯೂಟ್ಯೂಬ್ ಚ ಯೂಟ್ಯೂಬರ್ ಪಾಪ ಆ ಹುಡುಗಿನ ಇಟ್ಕೊಂಡು ಏನು ದೊಡ್ಡ ಇದು ಪ್ರಭಾಂಡ ಮಾಡಿಕೊಟ್ಟಿದ್ರಿ ಆ ಹೆಣ್ಮಗಳು ಏನೋ ದುಡ್ಡು ಕೊಟ್ಲಂತೆ ಅವ್ರು ಕರ್ಸಿದ್ಲಂತೆ ನಿಮ್ಮ ಹತ್ರ ಎಲ್ಲ ಸಾಕ್ಷಿ ಇದ್ರೆ ಪೊಲೀಸ್ದವ್ರು ಕೊಟ್ಟು ಅರೆಸ್ಟ್ ಮಾಡಿಸಿ ಗುಂಪು ಗುಂಪು ಜನ ಸೇರ್ಸೋದಕ್ಕೆ ಸಾವಿರ ಗಟ್ಟಲೆ ಜನ ಬನ್ನಿ ಸ್ಟೇಷನ್ ಮುಂದೆ ಅಂತ ಮೆಸೇಜ್ ಹಾಕಿದ್ಲು ಅವ್ರಿಗೆ ಅಂತ ನೀವು ಸುದ್ದಿ ಮಾಡ್ತಾ ಇದ್ರ ಇದು ಮಾಡಿದ್ರೆ ಪೊಲೀಸ್ವ್ರು ಕ್ರಮ ತಗೊಂಡ್ಬಿಡ್ತಿದ್ರಲ್ಲಿ ಇಲ್ಲಿವರೆಗೂ ಪೊಲೀಸ್ವರು ಇಲ್ಲಿವರೆಗೂ ಕ್ರಮ ತಗೊಂಡಿಲ್ಲ ಅಂತಂದ್ರೆ ನೀವು ಮಾಡ್ತಾ ಇದ್ರ ನಿಮ್ಮ ಸುದ್ದಿ ಮೂಲ ಯಾವುದು ಹಂಗೇನಾಗಿದ್ರೆ ಪೊಲೀಸರು ಕ್ರಮ ನಾವು ಬೇಡ ಅಂತಲ್ಲ ಅದೇ ಅದ್ರ ಬಗ್ಗೆ ನಮ್ಗೆ ಆ ಅಬ್ಜೆಕ್ಷನ್ ಇಲ್ಲ ನಾನೇನು ಆಕ್ಷೇಪಣೆ ಏನು ಮಾಡ್ಕೋಲ್ಲ ನಾವು ಇದಕ್ಕೆ ಹೇಳಿದ್ದು ನಮ್ಮ ಈ ಕಾರ್ಯಕ್ರಮ ಟೈಟಲ್ ಯಾಕೆ ಕೊಟ್ಟಿತ್ತು ಅಂತಂದ್ರೆ ದರ್ಶನ್ ಅವರ ಬಾತ್ರೂಮ್ ಅಲ್ಲಿ ಕೊಟ್ಟಿಕೊಂಡಿದ್ನ ಅಜಿತ್ ಮತ್ತು ರಂಗಣ್ಣ ಅಂತ ಅದೇ ನೀವೇನಾದರೂ ಬಚ್ಚಿಟ್ಕೊಂಡು ಅಲ್ಲಿ ಏನೇನಾಗ್ತದೆ ಕ್ಷಣ ಕ್ಷಣಕ್ಕೂ ಅಂತ ಈ ಜನಕ್ಕೆ ಸುದ್ದಿ ಕೊಡ್ತಾ ಇದ್ದೀರಾ ಅನ್ನೋ ಅನುಮಾನ ಬಂದಿದೆ ಆ ಅನುಮಾನದ ಅನುಮಾನದಾದ ಮೇಲೆ ನಾನು ಇಷ್ಟೆಲ್ಲ ಮಾತಾಡಿದ್ದೀವಿ ಇದ್ರಲ್ಲಿ ನಾನ್ ಮಾತಾಡಿದ ಸತ್ಯ ಇದೆಯಾ ಅಥವಾ ಈ ಮಾಧ್ಯಮಗಳ ಮಾತಾಡ್ತಾರ ಸತ್ಯ ಇದೆ ಅನ್ನೋದು ನಿಮ್ಮ ವಿವೇಚನೆ ಬಿಟ್ಟಿದ್ದು ಈ ಕಾರ್ಯಕ್ರಮವನ್ನ ನೋಡಿದಂತವ್ರು ನನ್ನ ಒಂದು ರಿಕ್ವೆಸ್ಟ್ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ ಅವು ಒಂದು ಕ್ಷಣಕ್ಕೆ ಲಕ್ಷಾಂತರ ಮನೆಗಳನ್ನ ತಲುಪು ನಾವು ಈ ಸತ್ಯದ ಮೂಲಕ ಮನೆ ಮನೆಗೂ ತಲುಪಬೇಕಾಗ್ತದೆ ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಬೇಕಾಗ್ತದೆ ಈ ಮಾನಗಡಿ ಮಾಧ್ಯಮಗಳ ನಡವಳಿಕೆ ಏನಿದೆ ಅಂತ ನನ್ನ ಕಾರಣಕ್ಕೆ ಇದನ್ನ ದಯಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಹೆಚ್ಚೆಚ್ಚು ಜನಕ್ಕೆ ರೀಚ್ ಆಗೋ ತರ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಮಾತ್ರ ನನ್ನ ಈ ಚರ್ಚಾ ಕಾರ್ಯಕ್ರಮ ಮುಗಿಸ್ತೀನಿ ತಮ್ಮೆಲ್ಲರೂ ಶುಭ ಜೈ ಭೀಮ್